ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ರಾಯರಿಗೆ ಸಂಬಂಧಿಸಿದಂತೆ ನಾನು ವ್ರತಗಳ ಬಗ್ಗೆ ಅಥವಾ ವಿಶೇಷ ಒಂದು ಪೂಜೆ ಪುನಸ್ಕಾರಗಳ ಬಗ್ಗೆ ವಿಡಿಯೋಗಳನ್ನು ಹಾಕಿದಾಗ ಕಮೆಂಟ್ಗಳಲ್ಲಿ ನನಗೆ ಗರ್ಭಿಣಿ ಹೆಣ್ಮಕ್ಳು ಕೇಳಿದ್ದುಂಟು, ರಾಯರ ಈ ವ್ರತಗಳನ್ನು ನಾವು ಮಾಡಬಹುದಾ ಅಂತ ಹೇಳಿ. ನೋಡಿ, ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹದ್ದು ಜೀವನ ಪರ್ಯಂತ ಇರುತ್ತೆ. ನೀವು ಈ ತಾಯಿ ಆಗುವಂತಹ ಸುಸಂದರ್ಭ ಸಮಯದಲ್ಲಿ ದಯಮಾಡಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಗರ್ಭಿಣಿ ಹೆಣ್ಮಕ್ಳು ನಿಮ್ಮ ಆರೋಗ್ಯದ ಸ್ಥಿತಿಯನ್ನು ನೋಡಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿ. ನೀವು ಗರ್ಭಿಣಿ ಆಗಿರುವಂತಹ ಹೆಣ್ಮಕ್ಳು ಏನಿರ್ತೀರ, ಮಗು ಹೆರೋ ತನಕ ನೀವು ಯಾವುದೇ ವ್ರತ ಮಾಡಿದ್ರೂ ಸಹ ಅದು ದೇವರಿಗೆ ಸಲ್ಲೋದಿಲ್ಲ. ಹೀಗಾಗಿ ಗರ್ಭಿಣಿ ಹೆಣ್ಮಕ್ಳು ಯಾವುದೇ ಒಂದು ರಾಯರದು ಅಂತಲ್ಲ, ಯಾವುದೇ ದೇವರಿಗೆ ಸಂಬಂಧಪಟ್ಟಂತಹ ವ್ರತಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಏಕಾದಶಿ ಉಪವಾಸವನ್ನು ಮಾಡುವಂತಹದ್ದು ಅಥವಾ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ ಅಂತ ಹೇಳಿ ಉಪವಾಸ ಮಾಡಲಿಕ್ಕೆ ಹೋಗುವಂತಹದ್ದು, ಇವೆಲ್ಲವನ್ನು ಖಂಡಿತವಾಗಿ ನಾವು ಮಾಡಲಿಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ನೀವು ಎರಡು ಜೀವ. ಇವಾಗ ಬೇರೆ ಹೆಣ್ಮಕ್ಳುಗಳಿಗೆಲ್ಲ ನಾವು ಏನು ಹೇಳ್ತೀವಿ, ತಿಂಡಿ ತಿಂದು ಪೂಜೆ ಮಾಡಬಾರ್ದು ಅಂತ ಹೇಳಿ ಹೇಳುವಂತಹದ್ದು. ಅಂದರೆ ತಿಂದು ಉಂಡು ಮಲಗಿ ಎದ್ದು ಎಲ್ಲ ಪೂಜೆ ಮಾಡಬಾರ್ದು. ಆದರೆ ಗರ್ಭಿಣಿ ಹೆಣ್ಣುಮಕ್ಕಳು ನೀವು ಬೆಳಗ್ಗೆ ಆದರೆ ಬೆಳಗ್ಗೆ ಆದಷ್ಟು ಬೇಗ ಪೂಜೆ ಮಾಡ್ಕೊಳ್ಳಿ. ಆಗಲಿಲ್ಲ ಅಂತಂದರೆ ನೀವು ತಿಂಡಿ ಎಲ್ಲ ತಿಂದು ಪೂಜೆಯನ್ನು ಮಾಡ್ಕೋಬಹುದು. ಯಾಕೆ ನಿಮಗೆ ವ್ರತಗಳನ್ನು ಅಥವಾ ವಿಶೇಷ ಸೇವೆಗಳನ್ನ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀವಿ ಅಂತಂದರೆ, ವ್ರತ ಅಂತಂದ್ರೇ ನಿಷ್ಠೆ, ನಿಯಮ. ಅಲ್ಲಿ ಕೆಲವೊಂದಷ್ಟು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಆದರೆ ಈ ಗರ್ಭಿಣಿ ಇರುವಂತಹ ಸಂದರ್ಭದಲ್ಲಿ ಆರೋಗ್ಯ ಅನ್ನುವಂತಹದ್ದು ಸುಸ್ಥಿರ ಸ್ಥಿತಿಯಲ್ಲಿ ಇರೋದಿಲ್ಲ. ಒಂದು ನಿಮಿಷ ಇದ್ದ ಹಾಗೆ ಇನ್ನೊಂದು ನಿಮಿಷ ಇರೋದಿಲ್ಲ. ಅದರ ಜೊತೆಯಲ್ಲಿ ಗರ್ಭಿಣಿ ಹೆಣ್ಣು ಮಕ್ಕಳು ಈ ರೀತಿಯೆಲ್ಲ ಹಿಂಸೆ ಪಟ್ಕೊಂಡು ತ್ರಾಸ ತಗೊಂಡು ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹದ್ದನ್ನು ಭಗವಂತನೂ ಸಹ ಮೆಚ್ಚೋದಿಲ್ಲ. ಹೀಗಾಗಿ ಯಾವುದೇ ವ್ರತ ಮಾಡಲಿಕ್ಕೆ ಹೆಣ್ಮಕ್ಳು ನಿಮ್ಮ ಡೆಲಿವರಿ ಟೈಮ್ ಏನಿದೆ ಅದು ಕಂಪ್ಲೀಟಾಗಿ ಮಗು ಆಗೋ ತನಕನೂ ಮಾಡಲಿಕ್ಕೆ ಹೋಗಬೇಡಿ. ಅದರ ಜೊತೆಗೆ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಗಂಟೆಯನ್ನು ಒಡೆಯುವಂತಹದ್ದು, ಬಾಳೆಹಣ್ಣಿನ ತೊಟ್ಟನ್ನು ಮುರಿಯುವಂತಹದ್ದು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಈಗ ಮನೆಗೆ ಯಾರಾದರೂ ಬರ್ತಾರೆ ಹೆಣ್ಮಕ್ಳು ಅಂತಂದಾಗ, ಬೇರೆ ಯಾರಾದರೂ ಹೆಂಗಸರಿದ್ದರೆ ಅವ್ರ ಕೈಯಲ್ಲಿ ಅರಿಶಿನ ಕುಂಕುಮವನ್ನು ಕೊಡಿಸಿ, ನೀವು ಕೊಡಲಿಕ್ಕೆ ಹೋಗಬೇಡಿ.
ಯಾರೂ ಇಲ್ಲ ಅಂತಂದ ಪಕ್ಷದಲ್ಲಿ ಮಾತ್ರ ನೀವು ಅರಿಶಿನ ಕುಂಕುಮವನ್ನು ಕೊಡಿ. ಇಲ್ಲ ಅಂದರೆ ನೀವು ಎಲೆ ಅಡಿಕೆ ಸಮೇತ ಫಲವನ್ನು ದಾನ ಮಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಮತ್ತು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ಒಡಿಲಿಕ್ಕೆ ಹೋಗಬಾರ್ದು. ಇನ್ನೊಂದಷ್ಟು ನಿಯಮಗಳು ಇದೆ, ಮುಂದಿನ ವಿಡಿಯೋಸಲ್ಲಿ ಅದರ ಬಗ್ಗೆ ಹಂಚ್ಕೋತೀನಿ. ಯಾಕೆ ಇಷ್ಟೆಲ್ಲ ಹೇಳ್ತಾರೆ ಅಂತಂದರೆ, ಗರ್ಭದಲ್ಲಿ ಇನ್ನೊಂದು ಜೀವ ಇರುತ್ತೆ, ಅದಕ್ಕೆ ಹೆಚ್ಚು ತ್ರಾಸ ಆಗಬಾರ್ದು. ಒಳ್ಳೆ ರೀತಿಯಲ್ಲಿ ಹೆರಿಗೆ ಆಗಿ ತಾಯಿ ಮಗು ಇಬ್ಬರೂ ಸಹ ಆರೋಗ್ಯವಾಗಿ ಇರಬೇಕು ಅನ್ನುವಂತಹದ್ದು ಹಿರಿಯರಿಂದ ಹಿಡಿದು ಭಗವಂತನ ಇಚ್ಛೆಯೂ ಸಹ ಹೌದು. ದೇವರ ಪೂಜೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ನೀವು ಮನೆಯಲ್ಲಿ ಏನು ದೇವರ ಪೂಜೆ ಮಾಡ್ತೀರಾ ಅದು ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಗಂಟೆಯನ್ನು ಹೊಡಲಿಕ್ಕೆ ಎಲ್ಲ ಹೋಗಬಾರ್ದು, ಬಾಳೆಹಣ್ಣಿನ ತೊಟ್ಟನ್ನು ಮುರಿಲಿಕ್ಕೆ ಹೋಗಬಾರ್ದು. ಇವೆಲ್ಲವನ್ನು ಸ್ವಲ್ಪ ನೋಡ್ಕೊಳ್ಳಿ. ಆದರೆ ಯಾವುದೇ ರೀತಿ ವ್ರತ ವಿಶೇಷವಾಗಿ ಕೆಲವೊಂದಷ್ಟು ನಿಯಮಗಳನ್ನ ಏನು ನಾವು ಪಾಲನೆ ಮಾಡಿಕೊಂಡು ಮಾಡಬೇಕಾದಂತಹ ಪೂಜೆಗಳಿರುತ್ತೆ, ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿ ಈ ಒಂದು ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ.